EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಮಾನ್ವಿ ಪಟ್ಟಣದಲ್ಲಿ ಗಾಳಿ ಸಮೇತ ಧಾರಾಕಾರ ಮಳೆ ಸುರಿದ ಪರಿಣಾಮ ಬಡವರ ಮನೆಯ ಟಿನ್ ಶೆಡ್ಗಳು ಹಾರಿ ಹೋಗಿದ್ದು, ಇನ್ನು ಜಿಲ್ಲಾಡಳಿತ ಭೇಟಿ ನೀಡಿ ಪರಿಹಾರ ನೀಡಬೇಕೆಂದು ಕೋರಿದ್ದಾರೆ. ಇನ್ನು ಮಾನ್ವಿ ಪಟ್ಟಣದ ಸೋನಿಯಾ ಗಾಂಧಿ, ಗಾಂಧಿನಗರ ಸೇರಿದಂತೆ ನಾನಾ ಕಡೆ ಗಾಳಿ ಸಮೇತ ಮಳೆ ಸುರಿದರಿಂದ ಮರಗಳು ಧರೆಗುಳಿದಿದ್ದಲ್ಲದೆ ಬಡವರ ಟಿನ್ ಶೆಡ್ಗಳು ಹಾರಿ ಹೋಗಿವೆ. ಇನ್ನು ಸೋನಿಯಾ ಗಾಂಧಿ ನಗರದ ಆಲಂ ಬಾಷಾ ಅವರ ಕುಟುಂಬದ ಪುಟ್ಟ ಕಂದಮ್ಮ ಅದೃಷ್ಟವತ್ ಪ್ರಾಣಾಪಾಯದಿಂದ ಪಾರಾಗಿದೆ. ಇನ್ನು ಮನೆಯಲ್ಲಿರುವ ದವಸ ಧಾನ್ಯಗಳು ಮಳೆಗೆ ಸಂಪೂರ್ಣ ಹಾಳಾಗಿದ್ದು, ನಮಗೆ ಪರಿಹಾರ ನೀಡಬೇಕೆಂದು ನೊಂದವರ ಪರಿತಪಿಸುತ್ತಿದ್ದಾರೆ.
ಸರ್, ನಮ್ಮದು ಸೋನಿಯಾಗಾಂಧಿ ನಗರು. ಮಳೆ ಬಂದು ಮನೆಗೆ ಎಲ್ಲ ಬಿದ್ದವು ಸರ್. ಈಗ ಮೊನ್ನೆನೇ 2 ಲಕ್ಷ ಖರ್ಚು ಮಾಡಿವಿ, ಟಿನ್ನ ಎದ್ದು ಹೋಗಿಬಿಟ್ಟವು ಮನೆ. ನಾವು ಬಡವರು, ಈ ಓಣೆಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇಲ್ಲಿ 20 ವರ್ಷಲಿದ್ದ ಕಷ್ಟ ಬೀಳ್ತೀವಿ ನಾವು.
ಹೇಳಕ್ಕೆ
ಒಂದು ನೀರಿನ ಪ್ರಾಬ್ಲಮ್ಮು, ಗಿಡಗಳು ಬಿದ್ದಾವ ಮನೆ ಮೇಲೆ. ಏನು ಸರ್, ಎಲ್ಲ ರಾಸು.
ಮುಳ್ಳು ಹಾವು ಚೋಳು ಎಲ್ಲ ಬರಾಕತ್ತಾವ ಸರ್.
ಯಾವ ಚೇಳು ಕಡ್ದು ಸತ್ರ ಗುಣಿ ಓಣ ಕೇಳೋರಿಲ್ಲ ನಮ್ಗೆ.
ಯಾರು ಕೇಳೋರಿಲ್ಲ, ಯಾರು ಮಾತಾಡೋರಿಲ್ಲ.
ಯಾವ ಏರಿಯಮ್ಮ?
ಸೋನಿಯಾಗಾಂಧಿ ನಗರ್,
ಹೌದೇನು?
ಸೋನಿಯಾ ಗಾಂಧಿ ನಗರ ಸರ್.
ಯಾವ ಊರಿದು?
ಮಾನ್ವಿ.
ಮಾನ್ಯ. ಈಗ ಏನೇನಾಗಿದೆ ಅನಾಹುತ?
ಏನಿಲ್ಲ ಸರ್, ಮೊನ್ನೆನೇ ಎಲ್ಲ 2 ಲಕ್ಷ ಖರ್ಚು ಮಾಡಿವಿ, ಮನೆನೇ ಎದ್ದು ಹೋಗಿಬಿಟ್ಟದೆಲ್ಲ.
ಟಿನ್ನುಗಳೆಲ್ಲ ಬಿದ್ದೋಗ್ಬಿಟ್ಟವನ್ರಿ?
ಟಿನ್ನೆಲ್ಲ ಬಿದ್ದು ಬಿಟ್ಟವು ಸರ್.
ಹ್ಞೂ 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 ಗಾಳಿ ಮಳೆಗೆ?
ಗಾಳಿ ಮಳೆಗೆ 2 ಗಂಟೆಗೆ ಬಂದದ ನೋಡಿ ಮಳೆ.
ಹ್ಞೂ ಹ್ಞೂ ಹ್ಞೂ
ಅವಾಗಲಿದ್ದ ಹಿಂಗೆ ಕುಂತಾರ ನೋಡು ಮಳೆಗೆ ಹುಡುಗರು ನಿಂತ್ಕೊಂಡು.
ಈಗ ಅನಾಹುತ ಆಗಿದೆನಮ್ಮ ಏನೋ?
ಆಗೈತೆ ಸರ್.
ಹಾಂ, ಏನಾಗಿದಮ್ಮ?
ಇವೇ ಇದ್ದು ಮನೆಗೆ ರಾಶನ ಅಕ್ಕಿ ಜೋಳ ಎಲ್ಲ ತೋದೋಗ್ಬಿಟ್ಟವ. ಮನೆ ತುಂಬ ನೀರು,
ಹ್ಞೂ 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 ಹ್ಞೂ
ಹುಡುಗರು ಪಿಡೆ ಇದ್ದಾರ. ಮತ್ತೆ ರಾತ್ರಿ ಹಿಂಗೆ ಬಂದ್ರೆ ನಾವು ಬಡವರು ಏನು ಮಾಡೋಣ ಸರ್?
ಹ್ಞೂ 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 ಮತ್ತೆ ಹೆಂಗಮ್ಮ ಈಗ ನಿಮ್ಮದು ನಿಮ್ಮ ಕಷ್ಟ ಹೇಳಿ ಕೇಳೋರು ಯಾರಿಲ್ಲ?
ಯಾರು ಕೇಳೋರಿಲ್ಲ. ಮತ್ತು ಇವರೇ ಗೌರ್ಮೆಂಟ್ನವರು ಕೇಳಿ ನಮ್ಗೆ ಏನನ್ನ ಸಹಾಯ ಮಾಡ್ಬೇಕು ಬಡವ್ರಿಗೆ.
ಹ್ಞೂ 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 ಅಲ್ಲಿ ಮತ್ತೆ ಅದೇ
ಯಾರು ಬರೋಲ್ರ ಅಂತ ಹೇಳಿ ಸರ್, ನಿಮ್ಗೆ
ಬರೋವ್ರಿಲ್ಲ ನೋಡು, ಸೋನೆಗಂಜ್ ನಗರ ಹೆಂಗೈತೆ ಅಂತ ಕೇಳೋರಿಲ್ಲ.
ಹೇಳೋರಿಲ್ಲ ಸರ್. ಬರೇ ಮೊನ್ನೆ ಎಲೆಕ್ಷನ್ಗೆ ವೋಟ್ ಕೇಳಕ್ ಬಂದಾರ ನೋಡಿ.
ಒಟ್ಟ ಏಟ್ ವೋಟ್ ಕೇಳಕ್ ಒಂದೇ ಬಂದ್ರ ನೋಡು.
ಯಾರ್ಯಾರು ಬಂದಾರಮ್ಮ?
ಕರ್ಕೊಂಡು ಹೋದ್ರು.
ಯಾರು ಬಂದಾರ?
ಬಿಜೆಪಿನವರು, ಕಾಂಗ್ರೆಸ್ನವರು ಬಂದು ಆಟೋದಾಗ ಕರ್ಕೊಂಡು ಹೋಗ್ಯಾರ, ಓಟ್ ಹಾಕ್ಯಂದಾರ.
ಹಾಂ.
ಎಲ್ಲಾರು ಬಂದ್ಗೇಸಿ ಯಾವತ್ತು ನೋಡೋದಿಲ್ಲ. ಸ್ವಲ್ಪ ಅವ್ರ ಅವಸರ ಇದ್ದಾಗೆ ಬರ್ತಾರ ನಮ್ಮ ಓಣಿಗೆ.
ಯಾರು?
ಯಾರನ್ನ ಬೋಸರಾಜ, ಅಂಪೈ ಸಾವ್ಕಾರ.
ಗಾಳಿ ಮಳೆ ಬಂದ್ ಕೇಸಿ ಎಲ್ಲ ನಂದು ಮನೆ ಎಲ್ಲ ಬಿದ್ದೋಗಿದೆ, ಟಿನ್ಗಳು ಎಗರಿ ಹೋಗಿದ್ದಾವೆ. 4 ಮಕ್ಕಳು ಗಂಡ ಹೆಂಡತಿ ಇದ್ದೇವೆ. ಮಗಳು ಡೆಲಿವರಿ ಆಗಿದೆ, 20 ದಿನ ಆಗಿದೆ. ನಮಗೆ ಸಹಾಯ ಮಾಡೋರು ಯಾರಿಲ್ಲ. ಎಲ್ಲಿದ್ದೀರಾ ಅಂಪಾಯ ಸಾವ್ಕಾರ್ರಿ? ನಮ್ಮದು ಕಷ್ಟ ನೋಡ್ರಿ ಸ್ವಲ್ಪ, ಬಡವ್ರಿಗೆ ಎಲ್ಲಿದ್ದೀರ ಅಂತ ನೋಡ್ರಿ, ನೋಡಿ ನಮ್ಗೆ ಏನಾನ ಪರಿಹಾರ ಕೊಡ್ರಿ.
ಅಲ್ಲ, ಈಗ ಎಷ್ಟು ಗಂಟೆಗೆ ಬಂತು ಸರ್ ಮಳೆ?
ಮಳೆ ಸರ್ 2:30 ಬಂದಿದೆ ಸರ್.
2:30. ಏನೇನು ನಷ್ಟ ಆಗಿದೆ?
1 ಕ್ವಿಂಟಲ್ ನುಚ್ಚು ಇದೆ ಸರ್, ನುಚ್ಚು ಹೋಗ್ಬಿಡ್ತು. ಜೋಳ ನೆಂದು ಬಿಟ್ಟಾವ, ನೀರಿನಲ್ಲಿ ಬಿದ್ದಾವ. ಮನ್ಯಾಗ TV ಸಾಮಾನು ಎಲ್ಲ ಹೋಗ್ಬಿಟ್ಟಾವ ಸರ್, ಏನಿಲ್ಲ. ಬಟ್ಟೆ ಹೊಲಿಯೋ ಮಿಷಿನ್ ನೀರು ನಿಂತಾವ. ಎಲ್ಲ ನಷ್ಟ ಆಗಿದ್ದೀನಿ ಸರ್.
ಹೌದಾ? ಈಗ ಟಿನ್ ಎಲ್ಲ ಎಗರೋಗ್ಬಿಟ್ಟವ?
ಎಗರೋಗ್ಬಿಟ್ಟಾವ ಸರ್.
ಹೌದಾ? ಮತ್ತೆ ಈಗ ನಿಮ್ಮ ಜೀವನ ಹೆಂಗ್ರಿ ಮತ್ತೆ?
ಏನು ಮಾಡ್ಬೇಕು ಸರ್, ಬೀದಿಯಲ್ಲಿ ಕುಂತಿದ್ದೀವಿ.
ಹ್ಞೂ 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 ಈಗ ನಷ್ಟ ಆಗಿದೆ ಏನಾದ್ರೆ?
ಕಷ್ಟ ಏನು ಹೇಳ್ಕೋಬೇಕು ಸರ್.
ಹ್ಞೂ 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 ಹ್ಞೂ
ಸರ್ಕಾರದಿಂದ ಏನಾನ ಸಹಾಯ ಪರಿಹಾರ ಏನಾನ ಕೊಡಿಸ್ಬೇಕು ಸರ್.
ಹೌದಾ? ಅಲ್ಲ, ಈಗ ಏನಾದ್ರು ಅನಾಹುತ ಆಗಿದೆ?
ಅನಾಹುತ ಏನಾಗಿಲ್ಲ ಸರ್. ಅನಾಹುತ ಆಗ್ತಿತ್ತು, ಸಟ್ನ ಎದ್ರು.
ಯಾರು? ಏನಾಯ್ತು?
ಮಗಳು ಡೆಲಿವರಿ ಆದ ಮಗಳು ಕೂಸಿಗೆ ತಗೊಂಡು ಎದ್ಲು, ಕಲ್ಲು ಬಿತ್ತು ಸರ್ ದೊಡ್ಡ.
ಹ್ಞೂ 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 ಹೌದಾ?
ಹಾಂ.
ಏನು ಮಗುಗೇನು ಅನಾಹುತ ಆಗಿದೆ?
ಏನು ಅನಾಹುತ ಆಗಿಲ್ಲ ಸರ್ ಯಾರಿಗೆ, ದೇವ್ರ ದಯದಿಂದ ಏನಾಗಿಲ್ಲ. ನನಗೆ ಇದು ನಷ್ಟ ಆಗಿದೆ ಬರೀ.
ಹ್ಞೂ ಎಷ್ಟು?
ಯಾದಗಿರಿ ವ್ಯಾಪ್ತಿಯಲ್ಲಿ ಭಾರೀ ಮಳೆ ಸಂಭವಿಸಿ ಇಲ್ಲಿನ ಒಮ್ಲಾನಾಯಕ ತಾಂಡದಲ್ಲಿ ಕಳೆದ ತಡರಾತ್ರಿ ಸುರಿದ ಮಳೆ ಮತ್ತು ಭಾರೀ ಪ್ರಮಾಣದ ಗಾಳಿ 3 ಮನೆಗಳ ಟಿನ್ ಶೀಟ್ಗಳು ಹಾರಿ ಹೋಗಿದೆ. ಇದಲ್ಲದೆ ಮನೆಯಲ್ಲಿ ಸಂಗ್ರಹಿಸಿದ್ದ ದವಸ ಧಾನ್ಯ ಸಹ ನೀರು ಪಾಲಾಗಿದ್ದು ಇನ್ನು ಅಪಾರ ನಷ್ಟ ಉಂಟು ಮಾಡಿದೆ. ಬರದ ನಡುವೆಯೂ ಮಳೆ ಮೂಲಕ ಇದೀಗ ಗಾಯದ ಮೇಲೆ ಬರೆ ಎಳೆದಂತಾಗಿದೆ.
ಬಾರ್ ಪಾಳಾಯ್ತು ತೋಯ್.
ಗಾಳಿ ಬಂದು ಗೇಸಿ ಎಲ್ಲ ಯಾರ್ಯಾರು ಪತ್ರ ಸಹ ಕಿತ್ತಾವ.
ಎಷ್ಟು
ನಮಗೇನಾಗಿಲ್ಲ. ಮತ್ತು ಇದು ದವಸ ಧಾನ್ಯ ಎಲ್ಲ ಹಾಳಾಗ್ಯಾವ.
ಎಷ್ಟೊತ್ತಿಗೆ ಬಂತು?
ಒಂದೂವರೆಗೆ ಹಂಗೆ ಬಂದವ್ರಿ ಅವ್ರು.
ಯಾವ ತಾಂಡಿದು?
ಉಮ್ಲಾನಾಗ ತಗೊಂಡಾರ, ಮುದ್ದ ಉಮ್ಲಾನಾಗ ತಗೊಂಡ.
ಹಾಂ, ಎಲ್ಲ ಬಿದ್ದಾವ ಅಲ್ಲ?
ಎಲ್ಲ ಕಿತ್ತೇವ್ರಿ, ಎಲ್ಲ ಕಿತ್ತೇವೆ, ಎಲ್ಲ ಪೂರಾ ಉಲ್ಟಾಗಿ ನಾವು ಇದಾಗತ್ತೆ.
ಏನೇನು ಹೆಸ್ರು?
ನನ್ನ ಹೆಸರು ಪೀರು ರೀ.
ಹ್ಞೂ.
ರಾತ್ರಿಗೆ ಮಳೆ ಬಂದಾದ ಎಲ್ಲ ಪತ್ರ ಹೋಗ್ಯಾದ. ಮಳೆ ಬಂದ ಕೇಸಿ ಎಲ್ಲ ಸಾಯಿ ಬೀಳ್ತೇನೆ, ಸಾಯ್ತೀರಿ ಅದ ಸಲ ಊತೀನಿ.
ಹ್ಞೂ. ಇದು ಯಾರ್ದು ಮನೆ ಅದು? ಯಾರ್ದು ಮನೆ ಅದು?
ಹಾಂ, ನಮ್ಮದು ಕಮ್ಲಿ ಬಾಯಿಂದು ಉಮ್ಲೆ ತಾಂಡ ಅದು.
ಯಾರ್ದು ಮನೆ? ಯಾವ ತಾಂಡ ಅದು? ಹಾಂ ಹಾಂ.
ಬಾರ್ ಪಾಳಾಯ್ತು ತೋಯ್.
ಮಳವಳ್ಳಿ ತಾಲೂಕಿನಲ್ಲಿ ನಡೆದ ಪರೀಕ್ಷೆಯಲ್ಲಿ 3077 ವಿದ್ಯಾರ್ಥಿಗಳಲ್ಲಿ 2563 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, ಇನ್ನು 73.55% ಫಲಿತಾಂಶ ಬಂದಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರ ಪಾಟೀಲ್ ತಿಳಿಸಿದ್ರು. ಇನ್ನು ಪಟ್ಟಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ 5 ಶಾಲೆಗಳು 100% ಫಲಿತಾಂಶ ಬಂದಿದೆ. ಇದಲ್ಲದೆ ತಾಲೂಕಿನ ವಿವಿಧ ಶಾಲೆಗಳಿಂದ 17 ವಿದ್ಯಾರ್ಥಿಗಳು 600ಕ್ಕೂ ಹೆಚ್ಚು ಅಂಕ ಗಳಿಸಿದ್ದಾರೆ. ಇದೇ ವೇಳೆ ತಾಲೂಕಿನಲ್ಲಿ ಟಾಪರ್ ಆದ ವಿನಯ್ ಹಾಗೂ ರೇಷ್ಮಾರವರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರ ಪಾಟೀಲ್ ಅಭಿನಂದಿಸಿದರು.
ಇಲ್ಲಿ ನೋಡಿ ಸರ್, ನಂಗೆ ಇಲ್ಲಿ ಹಾಂ ಸರ್.
ಸರ್ ಇಲ್ಲಿ
ಹಾಂ,
ನೀವು ತಿನ್ಸಮ್ಮ.
ನೀವು ತಿನ್ಸಿ, ನೀವು ತಿನ್ಸಿ.
ನೀವು ಇಲ್ಲ ಸರ್, ಇಲ್ಲೇ ಅಲ್ಬುರನ. ಇಲ್ಲ ಸರ್, ಇಲ್ಲೇ ಅಲ್ಬುರನ. ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತೆಗೆದ್ರೆ 615 ಮಾರ್ಕ್ಸ್. ಕಂಗ್ರಾಟ್ಸ್, ಒಳ್ಳೇದಾಗಲಿ. ಹಾಂ, ಸ್ವೀಟ್ ಕೊಡು.
ಇನ್ನು ನಡೀತಾ ಇದೆಯಾ?
ತಂದ್ರೆ ಸ್ವೀಟಾ?
ಸ್ವೀಟ್.
ಯಾಕೆಂದರೆ ಇಷ್ಟು ತೆಗ್ದು ಮಾಡಿ ನಮಗೊಂದು ಕ್ವಾಲಿಟಿ ರಿಸಲ್ಟ್ ಬಂತು.
ಫೈನ್, ಕಂಗ್ರಾಟ್ಸ್. ಹಾಂ, ಚೆನ್ನಾಗಿ ಏನು ಮಾಡ್ಬೇಕು ಅಂತ
ಸರ್, ನಾನು IIT engineer.
S, Malavalli ತಾಲೂಕಿನಲ್ಲಿ ನಡೆದ ಪರೀಕ್ಷೆಯಲ್ಲಿ ಏನು 3077 ವಿದ್ಯಾರ್ಥಿಗಳಲ್ಲಿ 2563 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಇನ್ನು 73.55% ಫಲಿತಾಂಶ ಬಂದಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರ ಪಾಟೀಲ್ ತಿಳಿಸಿದ್ದಾರೆ. ಇನ್ನು ಪಟ್ಟಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ 5 ಶಾಲೆಗಳು 100% ಫಲಿತಾಂಶ ಕೂಡ ಬಂದಿದೆ. ಇದಲ್ಲದೆ ತಾಲೂಕಿನಲ್ಲಿ ವಿವಿಧ ಶಾಲೆಗಳಿಂದ 17 ವಿದ್ಯಾರ್ಥಿಗಳು 600ಕ್ಕೂ ಕೂಡ ಹೆಚ್ಚು ಅಂಕ ಗಳಿಸಿದ್ದಾರೆ. ಇದೇ ವೇಳೆ ತಾಲೂಕಿನಲ್ಲಿ ಟಾಪರ್ ಆದ ವಿನಯ್ ಹಾಗೂ ರೇಷ್ಮಾರವರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರ ಪಾಟೀಲ್ ಅಭಿನಂದಿಸಿದ್ದಾರೆ.
ಇಲ್ಲ ಸರ್, ಇಲ್ಲೇ ಅಲ್ಬುರನ. ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತೆಗೆದ್ರೆ 615 ಮಾರ್ಕ್ಸ್. ಕಂಗ್ರಾಟ್ಸ್, ಒಳ್ಳೇದಾಗಲಿ. ಹಾಂ, Sweet ಕೊಡು.
Thank you.
ಇನ್ನು ನಡೀತಾ ಇದೆಯಾ?
ತಂದ್ರೆ ಸ್ವೀಟಾ?
ಸ್ವೀಟ್.
ಯಾಕೆಂದರೆ ಇಷ್ಟು ತೆಗ್ದು ಮಾಡಿ ನಮಗೊಂದು ಕ್ವಾಲಿಟಿ ರಿಸಲ್ಟ್ ಬಂತು.
ಫೈನ್, ಕಂಗ್ರಾಟ್ಸ್. ಹಾಂ, ಚೆನ್ನಾಗಿ ಏನು ಮಾಡ್ಬೇಕು ಅಂತ
ಸರ್, ನಾನು IIT engineer.
ಬನ್ನಿ, ಒಳ್ಳೇದಾಗಲಿ.
ಸರ್,
ಸರ್ ಹಾಗೆ.
ನೀವು ತಾಯಿ ಬನ್ನಿ ಬನ್ನಿ
ಪೇರೆಂಟ್ಸ್ ಬನ್ನಿ, ಪೇರೆಂಟ್ಸ್ ಬನ್ನಿ ಸರ್.
ಬನ್ನಿ ಬನ್ನಿ.
ಸರ್ ನೀವು
ಬಾ ಬಾ.
ಇಲ್ಲಿ ನೋಡಿ ಸರ್, ನಂಗೆ ಇಲ್ಲಿ ಹಾಂ ಸರ್.
ಸರ್ ಇಲ್ಲಿ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ.
ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ. ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು.
ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಇಂದು ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಪ್ರಕಟಣೆಯಾಗಿದ್ದು, ಇನ್ನು ಪಾವಗಡ ತಾಲೂಕಿನ ಮಂಗಳವಾಡ ಗ್ರಾಮದ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಯಲ್ಲಿ 25% ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ. ಇನ್ನು ಈ ಫಲಿತಾಂಶ ಹೊರಬೀಳ್ತಿದ್ದಂತೆ ವಿದ್ಯಾರ್ಥಿಗಳ ಪೋಷಕರು ಶಾಲೆ ಮುಂಭಾಗ ಪ್ರತಿಭಟನೆಯನ್ನ ನಡೆಸಿದ್ದು, ಶಿಕ್ಷಕರು ಇಲ್ಲದೆ ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ ಎಂದು ಪೋಷಕರು ಆರೋಪಿಸಿದ್ದಾರೆ. ಇನ್ನು ಒಂದು ವರ್ಷದಿಂದ ವಿದ್ಯಾರ್ಥಿಗಳು ಇದೇ ಪರಿಸ್ಥಿತಿ ಎದುರಿಸುತ್ತಿದ್ದು, ಶಾಲಾ ಆಡಳಿತ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿ ಪೋಷಕರು ಶಾಲೆಯ ಮುಖ್ಯಸ್ಥರ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು.
ಮಂಗಳವಾಡ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಯಲ್ಲಿ ಕಳೆದ ವರ್ಷ 4 ಜನ ಶಿಕ್ಷಕರು ಇಲ್ಲದೆ ಮಕ್ಕಳಿಗೆ ಬಹಳ ತೊಂದರೆಯಾಗಿದೆ. ರಿಸಲ್ಟಲ್ಲಿ ಗಣನೀಯವಾಗಿ ಕಡಿಮೆಯಾಗಿದೆ. 17 ಜನ ಫೇಲ್ ಆಗಿದ್ದಾರೆ. ಇದಕ್ಕೆ ಆಡಳಿತ ಮಂಡಳಿ ಅವ್ರನ್ನ ಕೇಳಿದರೆ ಮಕ್ಕಳು ಓದ್ಕೊಂಡಿಲ್ಲ, ಅದಕ್ಕೆ ಫೇಲ್ ಆಗವ್ರೆ ಅಂತ ಹೇಳ್ತಾರೆ. ಆದರೆ ಇದು ದುರದೃಷ್ಟಕರ. ಶಿಕ್ಷಕರು 4 ಜನ ಒಂದು ವರ್ಷ ಪೂರ್ತಿ ಇಲ್ದೇನೆ ಮಕ್ಕಳು ಕಷ್ಟಪಟ್ಟು ಓದ್ಕೊಂಡು ಅಷ್ಟು ಜನ ಪಾಸಾಗಿದ್ದಾರೆ. ಇವ್ರ ಜವಾಬ್ದಾರಿ ಏನು? ಈ ಆಡಳಿತ ಮಂಡಳಿ ಇದು ಮಲತಾಯಿ ಧೋರಣೆಯವರು ಬೇಕಂತಾನೆ ವ್ಯವಸ್ಥಿತ ಆಡಳಿತ ಮಂಡಳಿ ಇರ್ತಕ್ಕಂಥವ್ರು ಯಾರು SC STಗಳಿಲ್ಲ. ಆದರೆ ಇಲ್ಲಿ ಓದ್ತಕ್ಕಂಥವ್ರು 90% SC ST ಮಕ್ಕಳು ಓದ್ತಾ ಇದ್ದಾರೆ ಇಲ್ಲಿ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಯಲ್ಲಿ. ಬೇರೆ ಬೇರೆ ಅವ್ರಿಗೆ ಆಡಳಿತ ಮಂಡಳಿಯಲ್ಲಿ ಇರ್ತಕ್ಕಂಥವ್ರ ಮಕ್ಕಳೆಲ್ಲ ಕಾನ್ವೆಂಟಲ್ಲಿ ಓದ್ತಾವ್ರೆ. ಅವ್ರಿಗೆ ಇದೇ ಥರ ಆದರೆ ಅವ್ರಿಗೆ ಯಾವ ರೀತಿ ಇರುತ್ತೆ ಅಂತ ಅವ್ರು ಯೋಚನೆ ಮಾಡಬೇಕಾದ ವಿಚಾರ ಇದು. ಇದು ಬಹಳ ದುರದೃಷ್ಟಕರ. ಕೇಳಿದರೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡ್ತಕ್ಕಂಥ ತಾಳ್ಮೆ ಇಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಆಗಲಿ ಆಡಳಿತ ಮಂಡಳಿ ಅವ್ರಿಗೆ ಆಗಲಿ ಇಲ್ಲ. ಆದ್ದರಿಂದ ನೆಕ್ಸ್ಟು ಏನು ಮುಂದಿನ ವರ್ಷ ಶೈಕ್ಷಣಿಕ ವರ್ಷ ಪ್ರಾರಂಭ ಆದ ತಕ್ಷಣ 4 ಜನ ಟೀಚರ್ಸು ಈ ಫಿಲ್ ಮಾಡ್ಕೋಬೇಕು, ಆ ಭರ್ತಿ ಮಾಡ್ಕೊಂಡು ನೆಕ್ಸ್ಟ್ ಅಡ್ಮಿಷನ್ ಮಾಡ್ಕೋಬೇಕು ಅಂತೇಳಿ ಈ ಟೈಮಲ್ಲಿ ನಾವು ಒತ್ತಾಯ ಮಾಡೋಣ. ತಿರುಮಲ ರಾಘವೇಂದ್ರ ಪ್ರೌಢಶಾಲೆಯಲ್ಲಿ ಕಳೆದ ವರ್ಷ 4 ಜನ ಶಿಕ್ಷಕರು ಇಲ್ಲದೆ ಮಕ್ಕಳಿಗೆ ಬಹಳ ತೊಂದರೆಯಾಗಿದೆ. ರಿಸಲ್ಟಲ್ಲಿ ಗಣನೀಯವಾಗಿ ಕಡಿಮೆ ಆಗಿದೆ. 17 ಜನ ಫೇಲ್ ಆಗಿದ್ದಾರೆ. ಇದಕ್ಕೆ ಆಡಳಿತ ಮಂಡಳಿ ಅವ್ರನ್ನ ಕೇಳಿದರೆ ಮಕ್ಕಳು ಓದ್ಕೊಂಡಿಲ್ಲ, ಅದಕ್ಕೆ ಫೇಲ್ ಆಗವ್ರೆ ಅಂತ ಹೇಳ್ತಾರೆ. ಆದರೆ ಇದು ದುರದೃಷ್ಟಕರ. ಶಿಕ್ಷಕರು 4 ಜನ ಒಂದು ವರ್ಷ ಪೂರ್ತಿ ಇಲ್ದೇನೆ ಮಕ್ಕಳು ಕಷ್ಟಪಟ್ಟು ಓದ್ಕೊಂಡು ಅಷ್ಟು ಜನ ಪಾಸಾಗಿದ್ದಾರೆ.
MND 10th pass ಅದಿಲ್ವಲ್ಲ?
ಇವ್ರ ಜವಾಬ್ದಾರಿ ಏನು? ಈ ಆಡಳಿತ ಮಂಡಳಿ ಇದು ಮಲತಾಯಿ ಧೋರಣೆಯವರು ಬೇಕಂತಾನೆ ವ್ಯವಸ್ಥಿತ ಆಡಳಿತ ಮಂಡಳಿಯಲ್ಲಿರ್ತಕ್ಕಂಥವ್ರು ಯಾರು SC STಗಳಿಲ್ಲ. ಆದರೆ ಇಲ್ಲಿ ಓದ್ತಕ್ಕಂಥವ್ರು 90% SC ST ಮಕ್ಕಳು ಓದ್ತಾ ಇದ್ದಾರೆ ಇಲ್ಲಿ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಯಲ್ಲಿ. ಬೇರೆ ಬೇರೆ ಅವ್ರಿಗೆ ಆಡಳಿತ ಮಂಡಳಿಯಲ್ಲಿ ಇರ್ತಕ್ಕಂಥವ್ರ ಮಕ್ಕಳೆಲ್ಲ ಕಾನ್ವೆಂಟಲ್ಲಿ ಓದ್ತಾವ್ರೆ. ಅವ್ರಿಗೆ ಇದೇ ಥರ ಆದರೆ ಅವ್ರಿಗೆ ಯಾವ ರೀತಿ ಇರುತ್ತೆ ಅಂತ ಅವ್ರು ಯೋಚನೆ ಮಾಡಬೇಕಾದ ವಿಚಾರ ಇದು. ಇದು ಬಹಳ ದುರದೃಷ್ಟಕರ. ಕೇಳಿದರೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡ್ತಕ್ಕಂಥ ತಾಳ್ಮೆ ಇಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಆಗಲಿ ಆಡಳಿತ ಮಂಡಳಿ ಅವ್ರಿಗೆ ಆಗಲಿ ಇಲ್ಲ. ಆದ್ದರಿಂದ ನೆಕ್ಸ್ಟು ಏನು ಮುಂದೆ.
SLC ಪರೀಕ್ಷೆ ಫಲಿತಾಂಶ ಪ್ರಕಟಗೊಂಡ ಬೆನ್ನಲ್ಲೇ ಕಡಿಮೆ ಅಂಕ ಬಂದಿದೆ ಎಂದು ಮನನೊಂದ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ತಾಲೂಕಿನ ಹುಲಿಗೆರೆಪುರ ಗ್ರಾಮದಲ್ಲಿ ನಡೆದಿದೆ. ಇನ್ನು ಗ್ರಾಮದ ಮಂಚೇಗೌಡ ಭಾನುಮತಿ ದಂಪತಿ 15 ವರ್ಷದ ಅಮೃತ ಫಲಿತಾಂಶ ಪ್ರಕಟಗೊಂಡ ಸ್ವಲ್ಪ ಹೊತ್ತಿನಲ್ಲಿಯೇ ನೇಣಿಗೆ ಶರಣಾಗಿದ್ದಾರೆ. ಎಂದು ಮಧ್ಯಾಹ್ನದ ವೇಳೆ ತನ್ನ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ನಗರಕೆರೆ ಗ್ರಾಮದ ಪೂರ್ಣಿಮಾ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಅಮೃತ SLCಯಲ್ಲಿ ಪರೀಕ್ಷೆಯಲ್ಲಿ ಪಾಸಾಗಿದ್ರು ಸಹ ಕಡಿಮೆ ಅಂಕ ಬಂದಿದೆ ಎಂದು ಮನನೊಂದು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ.
ಎಸ್, ಏನು SLC ಪರೀಕ್ಷೆ ಫಲಿತಾಂಶ ಇವತ್ತು ಪ್ರಕಟಗೊಂಡು ಇದ್ರ ಬೆನ್ನಲ್ಲೇ ಕಡಿಮೆ ಅಂಕ ಬಂದಿದೆ ಎಂದು ಮನನೊಂದ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಂತ ಘಟನೆ ಹುಲಿಗೆರೆಪುರ ಗ್ರಾಮದಲ್ಲಿ ನಡೆದಿದೆ. ಇನ್ನು ಗ್ರಾಮದ ಮಂಚೇಗೌಡ ಭಾನುಮತಿ ದಂಪತಿ ಪುತ್ರಿ 15 ವರ್ಷದ ಅಮೃತ ಫಲಿತಾಂಶ ಪ್ರಕಟಗೊಂಡ ಸ್ವಲ್ಪ ಹೊತ್ತಿನಲ್ಲಿಯೇ ನೇಣಿಗೆ ಶರಣಾಗಿದ್ದಾರೆ. ಇಂದು ಮಧ್ಯಾಹ್ನದ ವೇಳೆ ತನ್ನ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದಲ್ಲದೆ ಇನ್ನು ನಗರಕೆರೆ ಗ್ರಾಮದ ಪೂರ್ಣಿಮಾ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಅಮೃತ SLC ಪರೀಕ್ಷೆಯಲ್ಲಿ ಪಾಸಾಗಿದ್ರು ಕೂಡ ಕಡಿಮೆ ಅಂಕ ಬಂದಿದೆ ಎಂದು ಮನನೊಂದು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಈ ರೀತಿಯ ಕೆಲಸ ಯಾವುದೇ ಸ್ಟೂಡೆಂಟ್ ಆದ್ರೂ ಕೂಡ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಜೀವನದಲ್ಲಿ ಪಾಸ್ ಆದ್ರೂ ಕೂಡ ಫೇಲ್ ಆದ್ರೂ ಕೂಡ ಮುಂದೆ ಏನಾದ್ರೂ ಒಂದು ದಾರಿ ಕೂಡ ಇರುತ್ತೆ. ಈ ರೀತಿಯಾಗಿ ಅಮೃತ ಸೂಸೈಡ್ ಮಾಡ್ಕೊಂಡಿರೋದು ಬಹಳ ದುಃಖಕರ ವಿಷಯ ಕೂಡ ಆಗಿದೆ. ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.